ಕಾದು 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 ಸುಸ್ತಾಗ್ಬಿಟ್ಟೆ. ಅವ್ರು ಹೋದವ್ರು ಇನ್ನು ಬಂದ್. ವಿಷ್ಣು ಫುಲ್ಲು ನಿದ್ದೆ ಅನ್ಕೊಂಡ್ವಿ, ಬಟ್ ಆಗ್ಲಿಲ್ಲ. ಸೊ
ಫಸ್ಟ್ ಟೈಮ್ ಈ ತರ ರೋಡಲ್ಲಿ ನಿಂತು ಮಾತಾಡ್ತಿದೀವಿ, ಒಂಥರ ಮುಜುಗರ ಆದಂಗ ಆಗ್ತೈತಿ.
ಇವನು ಅಂಬಿ ತಮ್ಮ. ಗೈಸ್, ಎಲ್ಲರೂ ಕೇಳ್ತಿದ್ರಿ, ಸೊ ನಿಮ್ಮ ಅಪ್ಪನ ಫೋಟೋ ತೋರಿಸಿ ಅಂತೆ. ಸೊ ಇವನು ನೋಡಿದ್ರೆ ನಮ್ಮ ಅಪ್ಪನ್ ನೋಡೋದು ಬೇಡ ಗೈಸ್. ಮೂಡಿ ತಿನ್ಕೊಂಡು ಹೋಗೋಣ. ಬೆಳಿಗ್ಗೆ ಒಂದೇ ಒಂದು ಜೋಳದ ರೊಟ್ಟಿ ತಿಂದಿದ್ದು ಗೈಸ್ ನಾನು. ಇವನು ಎರಡು ತಿಂದಿದ್ದು ಅಷ್ಟೇ ಲಾಸ್ಟ್.
ಹೇಳು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to our YouTube channel.
Hi ಎಲ್ಲರಿಗೂ ನಮಸ್ತೆ.
Guys, ಇವತ್ತು ನಾವು ಆಟೋದಲ್ಲಿ ಸ್ಟಾರ್ಟ್ ಮಾಡ್ತಾ ಇದೀವಿ ವ್ಲಾಗ್ನ, because ನಾನು, ಅಂಬಿ, ಪಾಪು ಮತ್ತೆ ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಸೊ ಯಾರ್ಯಾರು ಇದ್ದಾರೆ ಅಂತ ಒಂದ್ಸತಿ ತೋರ್ಸು. ಇವನು ಅಂಬಿ ಅವ್ರ ಮಾವನ್ ಮಗ, ಇವರು ಪವನ್ ಅಣ್ಣ, ಸೊ ಅಂಬಿ ಫ್ರೆಂಡು. ಇವನು ನನ್ನ ತಮ್ಮ, ಇವನು ಅಂಬಿ ತಮ್ಮ. ದೇವಸ್ಥಾನ ಹತ್ರ.
ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಮಾಡೋಣ. ಇದು ಫಸ್ಟ್ ಟೈಮ್ ಈ ತರ ಆಚೆ ಹೋಗಿ ವಿಡಿಯೋ ಮಾಡಿರೋದು ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಅಲ್ವಾ?
ಹಾ
ಜಾಸ್ತಿ ಮಾಡಿಲ್ಲ.
ಬರ್ಲಿ ವಿಷ್ಣು,
ವಿಷ್ಣು ನೀನ್ ಮಾಡ, ಎಲ್ಲಾರು ಮಾಡಿದ್ರು ನೀನ್ ಮಾಡಿಲ್ಲ.
ಹಾಯ್ ಮಾಡು.
ಆಯ್ ಮಾಡಿ.
ಹಾಯ್. ವಿಷ್ಣು ಫುಲ್ ನಿದ್ದೆಲಿದ್ದಾನೆ. ವಿಷ್ಣು ಫುಲ್ ನಿದ್ದೆಲಿದ್ದಾನೆ ಗೈಸ್, ಇನ್ನೂ ಮಲಗಿಸಿಲ್ಲ ಅವನ್ನ.
ನಿದ್ದೆಲ್ಲವನೇ ಮಿಕ್ಕಿದ್ದು
ನಾನು ಹೋಗ್ತಾ ಇರೋದು ಇದು ಥರ್ಡ್ ಟೈಮು. ಆಲ್ರೆಡಿ ನಾನು ನಮ್ಮಮ್ಮ ನಮ್ಮ ಫ್ಯಾಮಿಲಿ ಜೊತೆ ಒಂದ್ಸತಿ ಅಂಬಿನ ಲವ್ ಮಾಡಿ ಮದ್ವೆ ಆಗೋಕ್ಕಿಂತ ಮುಂಚೆ ಒಂದ್ಸತಿ ಹೋಗಿದ್ದೆ.
ನಾನು ಹಿಡ್ಕೋತೀನಿ.
ಆಮೇಲೆ ರೀಸೆಂಟ್ ಆಗಿ ಮೊನ್ನೆ ಒಂದ್ಸತಿ ಹೋಗಿದ್ದೆ. ಇವಾಗ ಎಲ್ಲರೂ ಸೇರಿ ಹೋಗ್ತಾ ಇದೀವಿ. ಅಂಬಿ ಬರ್ತಾ ಇರೋದು ಫಸ್ಟ್ ಟೈಮ್ ಅಲ್ಲಿಗೆ. ನೋಡೋಣ. ಸೊ ಫಸ್ಟ್ ಟೈಮ್ ಆಚೆಗಡೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ಹೇಗಿರುತ್ತೋ ಏನೋ ಒಂದು ಗೊತ್ತಿಲ್ಲ.
ಇಲ್ಲಿ ಆಲ್ಮೋಸ್ಟ್ ಗಂಗನಹಳ್ಳಿಯಲ್ಲಿರೋರು ಎಲ್ಲರಿಗೂ ಗೊತ್ತಿರುತ್ತೆ ಯಾವ್ದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ.
ಹ್ಮ್ ಇವತ್ತು ಗುರುವಾರ ಅಂಡ್ ಇವತ್ತು ನನ್ನ ತಮ್ಮನ್ ಬರ್ತಡೆ. ಸೊ ಅದಕ್ಕೋಸ್ಕರ ಹೋಗ್ತಾ ಇದೀವಿ. ಆ, ಎಲ್ಲರೂ ಸೇರಿ ಹೋಗ್ತಾ ಇದೀವಿ. ಎಷ್ಟ್ ಗೊತ್ತಿಲ್ಲ, ಎಷ್ಟಾಗುತ್ತೋ ಅಷ್ಟು ಅಲ್ಲಿ ಆದಷ್ಟು ವ್ಲಾಗ್ ಮಾಡಕ್ಕೆ ಟ್ರೈ ಮಾಡ್ತೀವಿ. ಅಕಸ್ಮಾತ್ ಆಗಿಲ್ಲ ಅಂತಂದ್ರೆ ಮನೆಗೆ ಬಂದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀವಿ. ಆ, ತುಂಬಾ ದಿವಸ ಆಗಿತ್ತು ವ್ಲಾಗ್ ಮಾಡಿ. ಇನ್ನು ನಾನು ಯೂಸ್ ಯೂಟ್ಯೂಬ್ ಇನ್ನು ಇನ್ಸ್ಟಾಗ್ರಾಮ್ ಅಲ್ಲಿ ನಾನು ಆಸ್ಕ್ ಮೀ ಕ್ವಶನ್ ಹಾಕ್ಬಿಟ್ಟು ಯೂಟ್ಯೂಬ್ ಅಲ್ಲಿ ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ದೆ, ಬಟ್ ಆಗಿಲ್ಲ. ಯಾಕೆ ಅಂತಂದ್ರೆ ಈ ಹೊಸ ಫೋನ್ ತಗೊಂಡಿದ್ರಿಂದ ಆ ಡಿಲೀಟ್ ಆಗ್ಬಿಡ್ತು ಅದೆಲ್ಲಾನು ಕೂಡ. ನಾನು ಒಂದ್ ಸೆಕೆಂಡ್ ಹಾಕ್ತೀನಿ. ಸೊ ನಿಮ್ಗೆ ಯಾವ್ದೇ ರೀತಿ ಡೌಟ್ಸ್ ಇದ್ರು ಕೂಡ ನೀವು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ ಆಸ್ಕ್ ಮೀ ಕ್ವಶನ್ಗೆ ಆನ್ಸರ್ ಮಾಡ್ಬೋದು. ನಾನು ಯಾವತ್ತು ಆಸ್ಕ್ ಮೀ ಕ್ವಶನ್ ಹಾಕ್ತೀನಿ ಅಂತಂದ್ರೆ ಸಿಕ್ಸ್ತ್ ಡಿಸೆಂಬರ್ ಸಿಕ್ಸ್ತ್ ಹಾಕಿರ್ತೀನಿ. ಸೊ ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂತಂದ್ರೆ ನೀವು ಕೇಳ್ಬೋದು, ಇಲ್ಲ ಅಂತಂದ್ರೆ ಈ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕೇಳಿದ್ರೆ ಸೊ ನಾನು ಆನ್ಸರ್ ಮಾಡ್ತೀನಿ, ಓಕೆನಾ? ಇವಾಗ ಅಲ್ಲಿ ಹೋಗ್ತಿದೀವಿ. ನಮ್ಮ ಮನೆಯಿಂದ ಏನ್ ಜಾಸ್ತಿ ದೂರ ಇಲ್ಲ, ಒಂದ್ ಸ್ವಲ್ಪ ದೂರ ಅಷ್ಟೇ. ಏನೊಂದು ಇಪ್ಪತ್ತು ನಿಮಿಷದಲ್ಲಿ ಹೋಗ್ಬಿಡ್ಬೋದೇನೋ ಅಷ್ಟೇ.
ಒಂದು ಒಂದು ಆರು ಏಳು ಕಿಲೋಮೀಟರ್ ಇದೆ. ಆರು ಏಳು ಕಿಲೋಮೀಟರ್ ಇದೆಯಾ ಪವನ?
ಹ್ಮ್ ಹಾ ಇದೆ,
ಹಾ, ಎಂಟ್ ಎಂಟು ಕಿಲೋಮೀಟರ್.
ಎಂಟು ಕಿಲೋಮೀಟರ್ ಇದೆ. ಸೊ ಅಲ್ಲಿ ಹೋಗಿ ನೋಡೋಣ.
ಅಲ್ಲಿ ಅಲ್ಲಿಂದ
ಇವತ್ತು ಗುರುವಾರ ಕಂಪಲ್ಸರಿ ರಶ್ ಇದ್ದೇ ಇರ್ತಾರೆ. ನಾವು ನಾರ್ಮಲ್ ಟೈಮಲ್ಲಿ ಹೋದಾಗ್ಲೇನೆ ಅಷ್ಟು ರಶ್ ಇತ್ತು, ರಶ್ ಇರುತ್ತೆ. ಸೊ ನೋಡೋಣ. ಎಷ್ಟು ಟ್ರಾಫಿಕ್ ಆಗಿದೆ ಅಂತ ಅಂದ್ರೆ ಇಲ್ಲಿ ಸಂಧಿ ರೋಡಲ್ಗಳು ಗಳಲ್ಲೂ ಕೂಡ ತುಂಬಾನೇ ಟ್ರಾಫಿಕ್ ಆಗ್ಬಿಟ್ಟೈತೆ. ನಿಜ ಹೇಳ್ತೀನಿ ಗೈಸ್, ಸತ್ಯವಾಗ್ಲೂ ವ್ಲಾಗ್ ಮಾಡಕ್ ಆಗಲ್ಲ. ಸುಮ್ನೆ ದರ್ಶನ ಮಾಡಿಸ್ಬಿಟ್ಟು ಸುಮ್ನೆ. ವಿಷ್ಣುಗಂತೂ ಫುಲ್ಲು ನಿದ್ದೆಲ್ಲ ಅವ್ನು. ವಿಷ್ಣು ವಿಷ್ಣು ನಿನ್ ಔಟ್ಫಿಟ್ ತೋರ್ಸು. ಸಿಂಹ ಹಾಕ್ಬಿಟ್ಟ ಅವ್ನು, ಸಿಂಹ.
ಔಟ್ಫಿಟ್
ಎಸ್, ಇದು ಒಳಗಡೆ ಎಂಟ್ರೆನ್ಸು. ಸೊ ಇಲ್ಲಿ ತುಂಬ ಜನ ರಶ್ ಇತ್ತು. ಸೊ ನಾವು ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಅಂದ್ಕೊಂಡು ಹಾಗೆ ಮಾಡ್ತಿದ್ವಿ. ಅದರಲ್ಲೂ ನಾವು ಫಸ್ಟ್ ಟೈಮ್ ಆಚೆಗಡೆ ಈ ರೀತಿ ವೀಡಿಯೋ ಮಾಡ್ತಿರೋದ್ರಿಂದ ತುಂಬಾ ಮುಜುಗರ ಅನಿಸ್ತಿತ್ತು. ತುಂಬ ಜನ ಇದ್ದರು. ಸೊ ನೀವೇ ನೋಡ್ತಾ ಇರ್ಬೋದು. ಕೊನೆಗೂ ನಾವು ದೇವ್ರ ದರ್ಶನ ಮಾಡ್ಕೊಂಡ್ವಿ. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ ಅಲ್ಲಿಂದನೇ. ಸೊ ದೇವರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ರು ಅಂತಂದ್ರೆ ಅಲ್ಲಿ ಟೇಬಲ್ ಹತ್ರ ಕೂಡ ನಮಗೆ ನಿಂತ್ಕೊಳ್ಳೋಕೆ ಜಾಗ ಇರ್ತಿರ್ಲಿಲ್ಲ. ಆದರೂ ಕೂಡ ನನ್ನ ತಮ್ಮ ಹೇಗೋ ವೀಡಿಯೋ ಮಾಡಿ ಕೊಟ್ಟ. ಇನ್ನು ನಾನು ಆಗಲೇ ಹೇಳ್ದಂಗೆ ಸೊ ಅಲ್ಲಿ ವಿಡಿಯೋ ಮಾಡೋಕ್ಕೆ ಅಲೋ ಇರಲಿಲ್ಲ ಒಳಗಡೆ. ಇನ್ನು ನೀವು ಬೇಕಾದ್ರೆ ಆಚೆಗಡೆ ಬಂದು ಫೋಟೋ ತಗೋಬೋದಿತ್ತು. ಸೊ ನಾವು ಕೂಡ ಅಷ್ಟಾಗಿ ರಿಸ್ಕ್ ತೊಗೊಂಡು ಅಲ್ಲಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸೊ ಫಸ್ಟ್ ಟೈಮ್ ಆಚೆ ಮಾಡ್ತಿರೋದು, ಅದು ಅಲ್ಲದೆ ವಿಡಿಯೋ ಬೇಡಿ ಮಾಡಬೇಡಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾವು ವಿಡಿಯೋ ಮಾಡಲಿಲ್ಲ. ಆದರೂ ಇಲ್ಲಿ ಅಂಬಿ ತಮ್ಮ ಹೇಗೋ ಹಾಗೆ ಹಿಂಗೆ ಒಂದು ಕ್ಲಿಪ್ಪಿಂಗ್ಸ್ ತೆಗ್ದಿದ್ದಾನೆ. ಸೊ ಅದನ್ನ ಆ್ಯಡ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ನಾನು. ಇನ್ನು ದೇವಸ್ಥಾನದಿಂದ ಆಚೆ ಬಂದರೆ ಈ ರೀತಿ ಸಂತೆ ಥರ ಇತ್ತು. ಪ್ರತಿ ಗುರುವಾರ ಮಾತ್ರ ಈ ರೀತಿ ಇರುತ್ತೆ. ಸೊ ನಾನು ಹೋದ್ ಸತಿ ಹೋದಾಗ ಥಿಂಕ್ ಬುಧವಾರನೂ ಬುಧವಾರ ಹೋಗಿದ್ದೆ ಅನ್ಸುತ್ತೆ. ಈ ರೀತಿ ಏನೂ ಇರಲಿಲ್ಲ. ಅಂದರೆ ಈ ರೀತಿ ಹೂವುಗಳಾಗಿರಲಿ, ತರಕಾರಿ ತರಕಾರಿಗಳಾಗಿರಲಿ, ಈ ಥರ ಏನೂ ಇಟ್ಟಿರಲಿಲ್ಲ. ಸೊ ನಾನು ಕೂಡ ಇವತ್ತು ಫಸ್ಟ್ ಟೈಮ್ ಗುರುವಾರ ಬಂದಿದ್ದರಿಂದ ಈ ರೀತಿ ಸಂತೆ ಇತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಈ ರೀತಿ ಹೂವು, ಗಿಡಗಳು, ಬಟ್ಟೆ, ಆಮೇಲೆ ಒಂದಷ್ಟು ಸ್ನ್ಯಾಕ್ಸು, ಕ್ಲಿಪ್ಸು ಈ ರೀತಿ ಇರುತ್ತಲ್ಲ ಸಂತೆ ಅಥವಾ ಜಾತ್ರೆಯಲ್ಲಿ ಹೇಗೆ ಇಟ್ಟಿರ್ತಾರೆ ಅದೇ ರೀತಿ ಆಚೆ ಬಂದಾಗ ಇಟ್ಟಿದ್ರು. ಬಟ್ ನಾವೇನು ತೊಗೊಳಕ್ಕೆ ಹೋಗ್ಲಿಲ್ಲ ಅಲ್ಲಿ, because ತುಂಬ ರಶ್ ಇದ್ರು. ಯಾಕೆ ಬೇಕು ಸುಮ್ಮನೆ ಮಗುನ ಇಸ್ಕೊಂಡು, ಅದು ಅಲ್ಲದೆ ಇವತ್ತೇ ತುಂಬ ಬಿಸಿಲು ಬೇರೆ ಇತ್ತಲ್ವ, ಮಗುನ ಎತ್ಕೊಂಡು ಯಾಕೆ ರಿಸ್ಕು ಅಂತ ಹೇಳ್ಬಿಟ್ಟು ಏನೂ ಕೂಡ ತಗೊಳ್ಳಿಲ್ಲ, ಹಂಗೆ ಬಂದ್ಬಿಟ್ವಿ. ಅದ್ರ ಪಕ್ಕದಲ್ಲೇ ಸಾಯಿಬಾಬಾ ಟೆಂಪಲ್ ಕೂಡ ಇದೆ. ಅಲ್ಲಂತೂ ಇನ್ನೂ ರಶ್ ಇದ್ರು. ಸೊ ಒಳಗಡೆ ಹೋಗ್ಬೇಕಾದ್ರೆ ಮಗು ಇರುತ್ತಲ್ವ, ಯಾಕೆ ಬೇಕು ಜನಗಳ ಮಧ್ಯೆ, ಆಮೇಲೆ ಯಾರಾದ್ರೂ ತುಳ್ಗಿಳ್ಬಿಟ್ಟವ್ರು ಅಂತ ಹೇಳ್ಬಿಟ್ಟು ಎದ್ರುಕೊಂಡು ಹೋಗ್ಲಿಲ್ಲ. ನೆಕ್ಸ್ಟ್ ಯಾವಾಗಾದ್ರೂ ಬಂದರೆ ಆಯಿತು ಅಂತ ಹೇಳಿ ಹಾಗೇನೆ ಆಚೆಗಡೆಯಿಂದನೇ ಕೈ ಮುಕ್ಕೊಂಡು ಮುಂದಕ್ಕೆ ಬಂದ್ವಿ. ಇನ್ನು ರೋಡ್ ಉದ್ದಕ್ಕೂ ಒಂದಷ್ಟು ತರಕಾರಿ ಅಂಗಡಿ, ಆ ಅಂಗಡಿ ಈ ಅಂಗಡಿ ಈ ರೀತಿ ನೋಡ್ತಿದ್ರಲ್ಲ, ಬಲೂನ್ಸು ಆ ಥರ ಈ ಥರ ಇತ್ತು. ತುಂಬಾ ಅಂದ್ರೆ ತುಂಬಾ ರಶ್ ಇದ್ರು. ಅಂಡ್ ಅಲ್ಲಿ ವಿಡಿಯೋ ಮಾಡಕ್ಕೆ ಅಲೋ ಕೂಡ ಮಾಡ್ಲಿಲ್ಲ. ಸೊ ನಾವು ವಿಡಿಯೋ ಕೂಡ ಮಾಡ್ಲಿಲ್ಲ. ಇವಾಗ ತುಂಬಾ ಹೊಟ್ಟೆ ಹಸಿದಿದೆ ಎಲ್ಲರಿಗೂ ಅಂತ ಹೇಳಿ ನನ್ನ ತಮ್ಮನ ಮತ್ತೆ ಇವ್ರ ತಮ್ಮನ ಚುರ್ಮುರಿ ತರಕ್ಕೆ ಅಂತ ಹೇಳಿ ಕಳ್ಸಿದ್ವಿ. ವಿಷ್ಣು ಅಂತೂ ಫುಲ್ ಟಯರ್ಡ್.
ಟಯರ್ಡ್ ಎಲ್ಲ ಸ್ವೀಟ್ ತಿನ್ಸ್ಬಿಟ್ಟಿದೀವಿ, ಅದಕ್ಕೋಸ್ಕರ ಅವ್ನ ಇನ್ನ ಅದೇ ಗುಂಗಲ್ಲ ಅವನೇನು.
ಅದ್ನೇ ಇದ್ ಮಾಡ್ತಾವ ನೋಡಿ.
ಏನಿಲ್ಲ, ಚುರುಮುರಿ ತಿನ್ನೋದು, ಸುಸ್ತ ಮನೆಗೆ ಹೋಗೋದು, ಮನೆಯಿಂದ ಕಂಟಿನ್ಯೂ ಮಾಡ್ತೀವಿ.
ಹೋಗ
ಹೇಳಿ
ಇಲ್ಲಿ ಇವಾಗಂತೂ ಸದ್ಯಕ್ಕೆ ಸಾಕಾಗ್ಬಿಟ್ಟಿದೆ. ಯಾಕಂತಂದ್ರೆ ಗುರುವಾರ ಆಗಿರೋದ್ರಿಂದ ಸಾಕಷ್ಟು ಜನ ಬಂತಿದ್ದಾರೆ ಇಲ್ಲಿಗೆ. ಸೊ ಅದಕ್ಕೋಸ್ಕರ ಬ್ಲಾಗ್ ಮಾಡಕ್ಕಾಗಿಲ್ಲ. ಅಂಡ್ ಫಸ್ಟ್ಲಿ ಅಲ್ಲಿ ವಿಡಿಯೋ ಮಾಡುವಂತಿಲ್ಲ, ಸೊ ಅದಕ್ಕೋಸ್ಕರ ಏನು ಮಾಡಿಲ್ಲ ಅಷ್ಟೇ. ಇವಾಗ ತುಂಬಾ ಹೊಟ್ಟೆ ಹಸಿತಾ ಇರುತ್ತೆ, ಚುರ್ಮುರಿ ತಿನ್ಕೊಂಡು ಹೋಗೋಣ. ಬೆಳಿಗ್ಗೆ ಒಂದೇ ಒಂದ್ ಜೋಳದ ರೊಟ್ಟಿ ತಿಂದಿದ್ ಗೈಸ್ ನಾನು, ಇವ್ನ ಎರಡು ತಿಂದಿದ್ದ ಅಷ್ಟೇ, ಲಾಸ್ಟ್ ಏನು ತಿಂದಿಲ್ಲ. ಅವ್ರ ತರಕ್ ಹೋಗಿದ್ದಾರೆ, ಇನ್ನು ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ. ಸದ್ಯಕ್ಕೆ ಇಲ್ಲಿ ನಿಂತಿದ್ದೀನಿ. ಕ್ಯಾಮ್ರಾ ನೋಡಿ ಗೈಸ್ ಎಷ್ಟು ಕ್ರೇಜಿ ಆಗಿ ಬರ್ತಿದೆ. ಬ್ಯಾಕ್ ಗ್ರೌಂಡ್ ನೋಡಿ ಹಿಂದೆ ಎಷ್ಟು ಬ್ಲರ್ ಆಗಿದೆ. ಸೊ ಹೊಸ ಫೋನ್ ತಗೊಂಡಿದ್ದೀವಿ, ಅದನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಬೇಕು, ವ್ಲಾಗ್ ಮಾಡ್ಬೇಕು ಅನ್ಕೊಂಡ್ವಿ, ಬಟ್ ಆಗ್ಲಿಲ್ಲ. ಸೊ
ಫಸ್ಟ್ ಟೈಮ್ ಈ ತರ ರೋಡಲ್ಲಿ ನಿಂತು ಮಾತಾಡ್ತಿದೀವಿ, ಒಂಥರ ಮುಜುಗರ ಆದಂಗ ಆಗ್ತಿದೆ.
ಅಂಬಿ ಅಂತ ಏನೋ ಮಾತಾಡ್ತಾರೆ ವ್ಲಾಗ್ ಅಲ್ಲಿ, because ನನಗೆ ಫುಲ್ ಮುಜುಗರ. ಸೊ ಕ್ಯಾಮ್ರಾ ನೋಡಿ ಏನ್ ಸೈಕ್ ಆಗೈತೆ, ಸಖತ್ ಇಷ್ಟ ಆಯ್ತು.
ನೆಕ್ಸ್ಟ್ ಮೊಬೈಲ್ ಬಗ್ಗೆ ಒಂದ್ ವಿಡಿಯೋ ಮಾಡಿ ಹಾಕ್ತೀನಿ, ತೋರ್ಸ್ಬಿಡ್ತೀನಿ ಯಾವ ಮೊಬೈಲ್ ಏನಂತ ನೆಕ್ಸ್ಟ್ ಹೇಳ್ತೀವಿ.
ಹ್ಮ್ ಕಾದು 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 ಸುಸ್ತಾಗ್ಬಿಟ್ವಿ. ಅವ್ರು ಹೋದವ್ರು ಇನ್ನು ಬಂದೇ ಇಲ್ಲ. ಐದು ತರ ಕಳ್ಸಿದೀವಿ ಚುರುಮುರಿ, ಅಲ್ಲಿ ಆ ತರ ಕಳ್ಸಿದೀವಿ.
ಐದಲ್ಲ ಆರು.
ಅಲ್ಲಿ ಬೇರೆ ಫಸ್ಟೇ ರಶ್ ಇದಾರೆ, ಇನ್ ಇವ್ರು ಈ ರಶ್ ಅಲ್ಲಿ ಹೋಗಿ ತರೋ ಅಷ್ಟೊತ್ತಿಗೆ ಮೊದ್ಲೇ ಇಬ್ರು ಪೆದ್ರೆ ಹೋಗಿರೋರು ಇಬ್ರು ಪೆದ್ರೆ ಇನ್ನು ಅಲ್ಲೇ ನಿಂತಿದ್ದಾರೆ. ಏನು ಒಂದ್ ನಿಮಿಷ ಗೈಸ್, ಕರಿತವ್ರು.
ಐ ಅವನಿಗೆ ನಮ್ಮ ಹುಡುಗನ ಕೈಯಲ್ಲಿ ಕೊಟ್ಬಿಟ್ಟಿದ್ವಿ, ಆರಾಮಾಗಿ ಕುತ್ಕೊಂಡಾನೆ. ಸ್ಪೀಡ್ ತಿನ್ಸಿದ್ವಲ್ಲ, ಬಾಯೆಲ್ಲ ಒಂಥರ ಅವನಿಗೆ. ವಿಷ್ಣು, ಓಯ್ ವಿಷ್ಣು, ಕರ್ಕೊಂಡು ಹೋಗ್ಬಿಡಪ್ಪ ಅವನ, ಕರ್ಕೊಂಡು ಹೋಗ್ಬಿಡೋಣ. ಓಯ್ ವಿಷ್ಣು, ಹೋಗ್ತೀಯಾ? ಅವನ ಜೊತೆ ಇರ್ತೀಯಾ?
ಕೊನೆಗೂ ತಂದ್ರು, ಎಲ್ಲ ತಿಂತಿದ್ವಿ. ತೋರ್ಸಿ ಇವ್ರನ್ನ. ಇದು ಅಂಬಿದು, ಅಂಬಿಗೇನು ಇಷ್ಟ ಆಗ್ಲಿಲ್ವಂತೆ. ಅದು ಮಂಜ ಅವನು ಗೈಸ್, ನನ್ನ ತಮ್ಮ ಗೈಸ್, ಅವನು ಬರ್ತಡೇ ಇವತ್ತು.
ವಿಶ್ ಮಾಡ್ಬಿಡ್ರಿ.
ಸಾಕು ಇನ್ನು.
ನಾ ಇವನ್ನ ಎತ್ಕೊಂಡಿದೀನಿ.
ಯಾರಾದ್ರೂ ಒಬ್ರು ತಿಂದ್ಮೇಲೆ ಅಂಬಿ ತಿನ್ಬೇಕು. ವಿಷ್ಣು ಫುಲ್ಲು ನಿದ್ದೆ. ದೃಷ್ಟಿ ತೆಗೆಯೋಣ ಅಂತ ಹೇಳಿ ಉಪ್ಪಲ್ಲಿ ದೃಷ್ಟಿ ತೆಗೆದ್ಬಿಟ್ಟು ಸಿಗ್ತೀನಿ. ಕಣ್ಬಿಟ್ಟ ಫುಲ್ಲು ನಿದ್ದೆ ಗೈಸ್ ಪಾಪಾಜಿ, ಅಷ್ಟು ನಿದ್ದೆ ಇಲ್ಲ ಅವನೇ ಅವನು. ನಾವು ಫುಲ್ಲು ಟೈರ್ಡ್. ಯಾ ನಾವು ಲೈನಲ್ಲಿ ಅಂದರೆ ಕರೆಕ್ಟಾಗಿ ದರ್ಶನ ಕೂಡ ಮಾಡೋಕ್ಕಾಗಲಿಲ್ಲ, ಅಷ್ಟು ರಶ್ ಇತ್ತು. ಸೊ ಅದರಿಂದ ಬೇಗ ಬಂದ್ಬಿಟ್ವಿ. ಇನ್ನು ಸಾಯಿಬಾಬಾ ಟೆಂಪಲ್ ಬೇರೆ ಇತ್ತು ಅಲ್ಲಿ, ನಾವು ಸಾಯಿಬಾಬಾ ಟೆಂಪಲ್ಗೂ ಕೂಡ ಹೋಗಲಿಲ್ಲ. ಸೊ ನೆಕ್ಸ್ಟ್ ಯಾವಾಗಾದರೂ ಸಾಯಿಬಾಬಾ ಟೆಂಪಲ್ಗೆ ಅಂತಲೇ ಸಪ್ರೇಟಾಗಿ ಹೋಗಿ ಬರಬೇಕು. ಅಷ್ಟೇ ಟಯರ್ಡ್ ಆಗಿಬಿಟ್ಟಿದ್ದೀವಿ. ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಸಿಗುವ. ಅಂಬಿನೂ ಅಷ್ಟೇ ನೋಡಿ, ಅಂಬಿ
ಅವನಿಗೇನಿಲ್ಲ ಮಾತು, ಯಾಕೋ ತಲೆ ಸುತ್ತ.
ಅಷ್ಟೇ ಗೈಸ್. ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ರೆ ತಲೆನೋವು ಕಮ್ಮಿ ಆಗುತ್ತೆ. ಆ್ಯಂಡ್ ನಾವು ಬರ್ತಾ ಅಲ್ಲೇ ದೇವಸ್ಥಾನದ ಒಳಗಡೆನೆ ಒಂದಷ್ಟು ಐಟಮ್ಸ್ನ ತಂದಿದ್ವಿ. ಚೀಸ್ ಬಾಲ್, ಆಮೇಲೆ ಇದೊಂದು ಬಾಳೆಕಾಯಿ ಚಿಪ್ಸು ತಿಂದ್ಬಿಟ್ಟಿದ್ದೀವಿ. ಆ್ಯಂಡ್ ನಮ್ಮ ಬಾಸ್ ಫೋಟೋ ಒಂದು ತೊಗೊಂಡಿವಿ ತೊಗೊಂಡ್ವಿ ಆಂಜನೇಯಂದು. ಸೊ ನಮ್ಮ ಬಾಸ್ ಫೋಟೋ ಒಂದು ತೊಗೊಂಡ್ವಿ. ಅದಾದಮೇಲೆ ಗಂಧ, ಸೊ ದೇವ್ರ ಫೋಟೋ ಗಿಡಕ್ಕೆ ಅಂತ ಹೇಳಿ ಗಂಧ ಒಂದು ತೊಗೊಂಡ್ವಿ. ಅದಾದಮೇಲೆ ಇದೊಂದು ಹೆಸರು ಕಾಳ್ದು ತೊಗೊಂಡ್ವಿ ತಿನ್ನೋಕ್ಕೆ ಅಂಥೇಳಿ, ಜಾಸ್ತಿ ತಿನ್ನೋಕ್ಕೆ ತೊಗೊಂಡಿರೋದು ನಾವು. ಆ್ಯಂಡ್ ಇದೊಂದು ಸ್ವೀಟ್ ತೊಗೊಂಡ್ವಿ, ಕೊಬ್ಬರಿಯಿಂದ ಮಾಡಿರೋ ಸ್ವೀಟು. ಆಮೇಲೆ ಒಂದು ಚಕ್ಲಿ, ತುಂಬ ಕಾಸ್ಟ್ಲಿ ಗೈಸ್ ಅಲ್ಲಿ, ತುಂಬ ಅಂದರೆ ತುಂಬ ಕಾಸ್ಟ್ಲಿ. ಆಮೇಲೆ ಅಂಬಿ ಅವನ ಗಾಡಿಗೆ ಅಂತ ಹೇಳಿ ಇದೊಂದು ಕೀ ಪಂಚ್ ತೊಗೊಂಡಿದ್ದಾನೆ. ನಾವು ಗೊತ್ತಲ್ವಾ, ಎಲ್ಲೇ ಹೋದ್ರು ನಮ್ಮ ಬಾಸ್ನ ನಾವು ಬಿಡಲ್ಲ. ಸೊ ಇಲ್ಲೂ ಬಾಸೆ, ಇಲ್ಲೂ ಬಾಸೆ, ಇದರಲ್ಲೂ ಬಾಸೆ, ಎಲ್ಲೆಲ್ಲೂ ಬಾಸೆ. ಸೊ ಹನುಮಾನ್ ಜಯಂತಿ ದಿವಸ ಪೂಜೆ ಮಾಡಿದ್ದು ಅಷ್ಟೇ ಗೈಸ್. ಅಂಬಿ ಫುಲ್ ನೋಡಿ ಕಂಗಾಲ ಆಗ್ಬಿಟ್ಟಿದ್ದಾನೆ, ಫುಲ್ಲು ಕಂಗಾಲ್.
ಕಂಗಲೆಲ್ಲ ಒಂಥರ ತಲೆ ಸುತ್ತಂಗ ಆಗ್ತದೆ.
ಏನು ಗೊತ್ತಾ ಗೈಸ್, ನಮಗೆ ಟ್ರಾವೆಲ್ ಅಂತ ಅಂದ್ರೇ ಆಗಲ್ಲ. ಅದು ಎಷ್ಟೇ ಹತ್ರ ಆಗಿರಲಿ ಅಥವಾ ಎಷ್ಟೇ ದೂರ ಹೋಗಿರಲಿ, ನಮಗೆ ಟ್ರಾವೆಲ್ ಅಂತ ಅಂದ್ರೇ ಆಗಲ್ಲ. ಅದೇನು ಅಂತ ಗೊತ್ತಿಲ್ಲ, ಇಬ್ರಿಗೂ ವಾಮಿಟ್ ಬಂದ್ಬಿಡುತ್ತೆ. ಆಲ್ರೆಡಿ ನಾನು ಹೊಟ್ಟೆ ಎಲ್ಲ ತೊಳಸಿದೆ, ಅಲ್ಲಿ ಜ್ಯೂಸ್ ಕುಡಿದು ಆಮೇಲೆ ಚುರುಮುರಿ ತಿಂದಿರೋದು ಅದೆಲ್ಲ ಇನ್ನೂ ಎದೆಲಿ ಹಂಗಂಗೆ ಕುಂತಂಗೆ ಆಗ್ಬಿಟ್ಟಿದೆ. ಒಂದು ಸ್ವಲ್ಪ ಟೀ ಕುಡಿದ್ಬಿಟ್ಟು ನೀರು ಕುಡಿದ್ಬಿಟ್ಟು ಮಲ್ಕೊಂಡ್ರೆ ಮಲ್ಗೆದ್ರೆ ಸರಿ ಹೋಗ್ತೀವಿ ಇಬ್ಬರು ಅಷ್ಟೇ. ಸೊ ಅವನು ಅಷ್ಟೇ. ಆಮೇಲೆ ಇವತ್ತು ನನ್ನ ತಮ್ಮನ ಬರ್ತಡೇ, ಸೊ ಅವನಿಗೆ ಕೇಕ್ ಕುಯ್ಸ್ಬೇಕು ನೈಟು. ಸೊ ಅದು ಕೂಡ ಇದೆ ಬ್ಲಾಗಲ್ಲಿ ಬರುತ್ತೆ ನೋಡಿ.
ಅಷ್ಟೇ ಗೈಸ್. ಗೈಸ್ ಇವಾಗ ನಾವು ನಮ್ಮ ಅಮ್ಮನ ಮನೆ ಹತ್ರ ಹೋಗ್ತಾ ಇದೀವಿ. ಆ ಹೋಗಿ ಅಲ್ಲಿ ಹೋದ್ಮೇಲೆ ಸಿಗ್ತೀವಿ. ಯಾಕೆ ಅಂತಂದ್ರೆ ನನ್ನ ತಮ್ಮನ್ ಬರ್ತಾರೆ ಅಲ್ವಾ, ಸೊ ಅವ್ನಿಗೆ ಒಂದ್ ಸ್ವಲ್ಪ ಸಿಂಪಲ್ ಆಗಿ ಕೇಕ್ ಕಟ್ ಮಾಡಿಸಿ ಆಮೇಲೆ ನಮ್ಮ ಅಮ್ಮನ ಮನೇಲೆ ಊಟ ಮಾಡ್ಕೊಂಡು ಆಮೇಲೆ ಬರ್ತೀವಿ. ಆ, ನಮ್ಮ ಅಮ್ಮನ ಮನೆಯಿಂದ ಇಲ್ಲಿಗೆ ಏನೊಂದು ಐದು ನಿಮಿಷ ಅಷ್ಟೇ, ಗಾಡೀಲಿ ಹೋದ್ರೆ ಎರಡೇ ನಿಮಿಷ. ಸೊ ಅದಕ್ಕೆ ಇವಾಗ ಹೋಗ್ತಾ ಇದೀವಿ. ಸೊ ಅಲ್ಲಿ ಹೋದ್ಮೇಲೆ ಸಿಗೋಣ. ತಂದ್ವಿ. ಸೊ ಕೇಕ್ ಕಟ್ ಮಾಡೋದು ಇಲ್ಲೇ ಮಾಡೋಣ ಅಂತ ಇತ್ತು, ಬಟ್ ನಮ್ಮಮ್ಮ ನನ್ನ ತಮ್ಮ ಬಂದಿದ್ದ, ಆಮೇಲೆ ಇವ್ರಿಗೆಲ್ರಿಗೂ ಒಟ್ಟಿಗೆ ಕಟ್ ಮಾಡೋಣ ಅಂತ ಹೇಳಿ, ಸೊ ನಮ್ಮಮ್ಮನ ಮನೆಗೆ ಎರಡು ನಿಮಿಷ ಅಲ್ವಾ, ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದೀವಿ ಅಷ್ಟೇ. ನಮ್ಮಮ್ಮ ಕೂಡ ಬನ್ನಿ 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 ಅಂತ ಕರೀತಿದ್ರು. ಇವಾಗ ವಿಷ್ಣು, ನನ್ನ ತಮ್ಮ, ಇವನ್ ಸ್ವಂತ ತಮ್ಮ ಅಂಬಿ, ನಾನು ಹೋಗ್ತಾ ಇದ್ವಿ. ಅಲ್ಲಿ ಹೋಗಿ ಸಿಗೋಣ ಬನ್ನಿ.
ಕೇಕ್ ಕುಯ್ತೀನಿ ಅಂತ ಕರ್ಕೊಂಬಂದು ಒನ್ ಅವರ್ ಆಯ್ತು. ಒನ್ ಅವರಿಂದ ಇಲ್ಲಿ ಕುತ್ಕೊಂಡವಳೆ. ಓಕೆನಾ?
ಹೇ ಝೂಮ ತೋರಿಸ್ಕೊಂಡು ಹೋಗು.
ಏನಾಗಲ್ಲ, ಜೂಮ್ ಚೆನ್ನಾಗಿದೆಯಲ್ಲ, ಏನಾಗಿದೆ ಜೂಮ್ ಅಂತ ತೋರಿಸ್ಬೋದು.
ಇಲ್ಲ, ನಾನು ಮನೆಗೆ ಎದ್ದಿದ್ದು ಮುಖ ತೊಳೆದಿರಲ್ಲ ಅದಕ್ಕೆ.
ಇನ್ನೊಂದು ಕೇಕ್ ತಿನ್ಬೇಕಂತ ಹೆವಿ ಆಸೆ. ಅವ್ರು ಕೇಕ್ ಕುಯ್ಸಲ್ಲ, ನಾನು ತಿನ್ನಲ್ಲ. ಆಲೇ ಟೈಮ್ ಆಯಿತು. ಎಷ್ಟಾಯ್ತು ಟೈಮ್? ನನ್ನ ಟೈಮು ಕೆಟ್ಟೋಗಿದೆ. ಎಲ್ಲ ಟೈಮು ಎಂಟು ಗಂಟೆ ನಲ್ವತ್ತು ಎಂಟು ನಲ್ವತ್ತೈದು ಇವಾಗ.
ಇಲ್ಲೇ ಇಲ್ಲ, ನಾವು ಎಂಟು ಮುಕ್ಕಾಲು.
ಏ ಕುಯ್ತಿಯಲ್ಲ ಇಲ್ಲಿ, ಇವನೇ ಕ್ಯಾಮ್ರಾ ಹಿಡಿದವ್ರನೇ ಕೇಕ್ ಕುಯ್ಬೇಕು. ಕುಯ್ತೀಯಾ? ಕೇಕ್ ತಿನ್ಕೊಂಡು ಹೋಯ್ತೀವಿ.
ಗೈಸ್ ಕೇಕ್ ನೋಡಿ, ಸಿಂಪಲ್. ಯಾಕಂತಂದ್ರೆ ಇರೋದೇ ನಾವು ಐದು ಜನ, ಆ, ಗೊತ್ತಲ್ವಾ, ಯಾವಾಗಲೂ ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಇದು ಕರ್
ಕೇಕ್ ತೋರಿಸ್ಬಿಡ್ತೀನಿ ಕ್ಲೀನಾಗಿ ಹಿಡ್ಕಂಗೆ. ಓಹೋ ಮಂಜಪ್ಪ. ನಾವು ಮಂಜಪ್ಪ ಅಂತ ಕರಿತೀವಿ, ಅವ್ರು ಮಂಜುನಾಥ ಅಂತ ಇಕ್ಕೊಂಡವ್ರೆ.
ಆ ಹೆಸರು ನನ್ನ ತಮ್ಮನ ಹೆಸರು ಮಂಜುನಾಥ, ಸೊ ಮಂಜು ಅಂತ ಕರಿತೀವಿ ಅವನ್ನ.
ನಾವು ಮಂಜಪ್ಪ ಅಂತೀವಿ.
ಸುಮ್ಮನೆ ಕಾಮಿಡಿ ಮಾಡ್ತಿದ್ದಂಗೆ ಗೈಸ್. ಅಬ್ಬಿ ಇವಾಗ ಬಾರೋ, ಕುಯಿ ಬಾರೋ ಮಂಜು.
ಹಾಂ, ಟೇಬಲ್ ಮೇಲೆ ಕುಯ್ ಅಂತಾರೆ ಚಿಕ್ಕದು.
ಹ್ಮ್ ಹೇಳು. ಗೈಸ್ ನೋಡಿ, ವಿಷ್ಣುಗೆ ಫಸ್ಟ್ ಕೇಕ್ ತಿನ್ಸ್ಬಿಟ್ಟಿದ್ದೀನಿ. ತಿಂತಿದ್ದಾನೆ ವಿಷ್ಣು.
ಇವನು ಅವ್ರ ದೊಡ್ಡಮ್ಮನ ಮಗ. ಆಯ್ ಮಾಡ, ಆಯ್ ಮಾಡು.
ನಮ್ಮ ಅಮ್ಮರ ಸ್ವಂತ ಅಕ್ಕನ ಮಗ.
ನಾಚ್ಕೋಬಾರ್ದು ಕ್ಯಾಮ್ರಾ ಮುಂದೆ ಯಾವತ್ತಿಗೂ. ಕ್ಯಾಮ್ರಾ ಮುಂದೆ ನಾಚ್ಕಂದ್ರೆ ಲೈಫ್ ಲಾಂಗ್ ನಾಚ್ಕತಿ ಆಮೇಲೆ.
ಫಸ್ಟ್ ನೀನ್ ನಾಚ್ಕೊಳ್ಳೋದ್ ಬಿಟ್ಟು ಮಾತಾಡು ಕಾಮಿಡಿ.
ಹಂಗೆ ನನ್ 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 ಬಗ್ಗೆ ಹೇಳಿಲ್ಲ, ಇವ್ರದೇ ಬರ್ತಡೆ ಸ್ಪೆಷಲ್
ಗೈಸ್ ಎಲ್ಲರೂ ಕೇಳಿದ್ರಿ, ಸೊ ನಿಮ್ಮ ಅಪ್ಪನ ಫೋಟೋ ತೋರಿಸಿ ಅಂತೆ. ಸೊ ಇವನ್ನ ನೋಡಿದ್ರೆ ನಮ್ಮ ಅಪ್ಪನ್ ನೋಡೋದು ಬೇಡ ಗೈಸ್.
ಸೀರಿಯಸ್.
ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡ್ತಿದೀವಿ ಗೈಸ್.
ಹಾ, ಎಲ್ಲ ಹ್ಯಾಪಿ ಬರ್ಡೇ ಹೇಳ್ರು.
Happy birthday,
ನಗೋ, ಸ್ಮೈಲ್.
happy birthday.
ಹಾ ಆಂಟಿ ಹೋರಿ ತಿನ್ಸ್ರಿ.
ಕಟ್ಟೆ ಮಾಡಿಲ್ಲ, ಕಟ್ ಮಾಡಿ.
ನಾವು ನೋಡಿ ಈ ತರ ಡಿಫ್ರೆಂಟ್ ಆಗಿ ಯಾರು ಕಟ್ ಮಾಡ್ಸಾರ ಕೇಕ್ನ. ನಾವು ನೋಡಿ ಕೆಳಗಡೆ ಕುಂಸಿ
ಎಷ್ಟ್ ನೀಟಾಗಿ ಕೂಡಿಸಿ.
ಒಂಥರ ಖುಷಿಯಾಗಿ ಕಟ್ ಮಾಡ್ಲಿ ಅಂತ.
ಹೋಗಮ್ಮ
ಅತ್ತೆಗೆ ಹ್ಯಾಪಿ ಬರ್ಡೇ ಅಂತ. ಹ್ಮ್ ಓಕೆ
ಹೋಗಮ್ಮ. ನಮ್ಮಮ್ಮ ನಾಚ್ಕೊತಿದ್ದಾರೆ ಗೈಸ್, ತೋರ್ಸಿಲ್ಲ ನಮ್ಮಮ್ಮ.
ನೋಡು, ಹೋಗ್ರಿ ಬೇಗ ಹೋಗ್ರಿ, ಓಡ್ತಾ ಇರ್ತೆ. ಎತ್ತಿ ಇವಾಗ ಕೇಕ್ ಎತ್ಕೊ ಮೇಲೆ ಹಿಂಗ್. ನೀನೇ ಫಸ್ಟ್ ತಿನ್ಸು ತಮ್ಮ ಅದು.
ಆನ್ ಮಾಡಿದ್ದೇನೆ.
ಏನೋ ಮಾತಾಡ ಹೆಂಗ್ ತಿನ್ಸ್ಕೊಂಡು ಸುಮ್ಮನೆ ಬೋರ್ ಹೊಡ್ಸ್ಬಾರ್ದು ಯಾರಿಗೂ. ನಾನು ಜಾಸ್ತಿ ಮಾತಾಡ್ತೀನಿ ಅಂತ ಅನ್ಸುತ್ತೆ ಇವತ್ತು ನಿಮ್ಗೆ. ಏನ್ ಮಾಡಕ್ಕಲ್ಲ ಅಂತ
ನನ್ನ ತಮ್ಮನ ಹತ್ರ ಅಂಬೆ ಹಂಗೆ ಸ್ವಲ್ಪ ಜಾಸ್ತಿ
ಸ್ವಲ್ಪ ಇದ್ದಿಲ್ಲ ಏನೋ ಅರ್ಜೆಂಟ್.
ಬರಪ್ಪ ಮಾಮಂಗ್ ತಿನ್ಸು ಬಾ ಕೇಕ್ ತಿನ್ಸು.
ನಂದು ಬೈಲ್ ಕಟ್ ಮಾಡ್ಕೋತೀನಿ ನಾನು.
ಅಯ್ಯ ನಾವು ವಿಷ್ಣು ಕೈಯಿಂದ ತಿನ್ಕೊಳ್ಳೋ.
ಹ್ಮ್ ಅವ್ನು ಒಂದ್ಸಲ ತಿನ್ಸ್ಕೊಂಬಿಡು.
ಆ ಅವ್ನಿಗೆ ತಿನ್ಸ್ಬೇಡ, ನಿನ್ ಕೈ ನೀನ್ ತಿನ್ಸ್ತೀನಿ.
ಹ್ಮ್ ಬರೀ ಕ್ರೀಮ್ ಅಷ್ಟೇ ಅಷ್ಟೇ.
ಅಂಬಿ ತಂಗಿ ಕೂಡ ಬಂದಿದ್ದಾಳೆ, ಭೂಮಿಕಾ, ದರ್ಶನ್ ಭೂಮಿಕಾ ಯೂಟ್ಯೂಬ್ ಚಾನಲ್.
ದರ್ಶ ಬಾ.
ಹೋಗು ನೀನು. ದರ್ಶನ್ ಹಾಯ್ ಮಾಡಿ, ಹಾಯ್ ಮಾಡ ಭೂಮಿ. ಸೊ ದರ್ಶನ್ ಭೂಮಿಕಾ ಕೂಡ ಆಗಮಿಸಿದ್ದಾರೆ.
ಸುಧನ್ ನೋಡೋನು.
ಗೈಸ್ ಜಸ್ಟ್ ಊಟ ಆಯ್ತು, ಮುದ್ದೆ ಬಸ್ಸಾರು ಅನ್ನ ಸೊಪ್ಪು. ಸೊ ತಿಂದ್ವಿ ಹೊಟ್ಟೆ ತುಂಬಾ. ಟೈಮ್ ಬೇರೆ ಒಂಬತ್ತುವರೆ ಆಯ್ತು, ಬಿಗ್ ಬಾಸ್ ನೋಡ್ಬೇಕು. ಅಂಬಿ ಇನ್ನೂ ಊಟ ಮಾಡ್ತಿದ್ದಾನೆ. ಸೊ ನೋಡಿ ಅಂಬಿ ಇನ್ನೂ ಊಟ ಮಾಡ್ತಾವನೆ.
ನಿಮ್ ಮಗುನ್ ತೋರ್ಸಪ್ಪ, ನಿಮ್ ಮಗುನ.
ನಿನ್ ತೋರಿಸ್ತೀನಿ ಬಾರಪ್ಪ. ಇವಾಗ ಹೋಗ್ಬೇಕು ಗೈಸ್, ಬಿಗ್ ಬಾಸ್ ನೋಡ್ಬೇಕು.
ಗಾಯ್ಸ್, ನಮ್ಮಮ್ಮ.
ಬಿಗ್ ಬಾಸ್ ಎಪಿಸೋಡ್ ಯಾವಾಗ ಚೆನ್ನಾಗಿರುತ್ತೆ ಅವತ್ತೇ ಈ ರೀತಿ ಹೆಂಗಾದ್ರೂ ಒಂದು ಡಿಲೇ ಆಗುತ್ತೆ. ಹೋಗೋಣ. ಇಲ್ಲಿಂದ ನಮ್ಮ ಮನೆಗೆ ಎರಡೇ ನಿಮಿಷ ಗಾಡೀಲಿ ಹೋದ್ರೆ. ಸೊ ಮನೆಗೆ ಹೋಗ್ತೀವಿ. ಇಲ್ಲಿ ವಿಷ್ಣು ಮಲ್ಗಲ್ಲ, ಅವನಿಗೆ ಅಲ್ಲೇ ಅಡ್ಜಸ್ಟ್ ಆಗಿರೋದ್ರಿಂದ ಸ್ವಲ್ಪ ಅವ್ನು ಮಲ್ಗಕ್ಕೆ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ಮನೆಗೆ ಹೋಗ್ಬೇಕು, ಟೈಮ್ ಆಯಿತು, ಬಿಗ್ ಬಾಸ್ ನೋಡಬೇಕು. ಪಾಪುಗೆ ಇನ್ನೂ ರಾತ್ರಿದು ಊಟ ಕೊಟ್ಟಿಲ್ಲ ಅವನಿಗೆ, ಅವನಿಗೆ ಊಟ ತಿನ್ನಿಸ್ಬೇಕು, ಟೈಮ್ ಇಲ್ಲೇ ಆಗೋಯ್ತು. ಸೊ ತುಂಬ ಜನ ಕೇಳ್ತಿದ್ರಿ ನಿಮ್ಮದು ಡೈಲಿ ವ್ಲಾಗ್ಸ್ ಮಾಡಿ, ಡೈಲಿ ವ್ಲಾಗ್ಸ್ ಮಾಡಿ, ಬೆಳಗ್ಗೆಯಿಂದ ಸಂಜೆವರೆಗೂ ಏನು ಮಾಡ್ತೀರಾ ಅಂತ ತೋರಿಸಿ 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 ಅಂತ ತುಂಬ ಜನ ಕೇಳ್ತಿದ್ರಿ. ಸೊ ತೋರಿಸಿದ್ದೀವಿ. ಹೋಪ್ ಈ ವ್ಲಾಗ್ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅಂತ ಹೇಳಿ ಇನ್ನು ಮನೆಗೆ ಹೋಗಿ ವ್ಲಾಗ್ನ ಎಂಡ್ ಮಾಡ್ತೀವಿ ಗೈಸ್.
ಸೊ ನೈಟ್ ಅಲ್ಲಿಂದಾನೆ ಬರೋದು ತುಂಬಾ ಲೇಟ್ ಆಗ್ಬಿಡ್ತಾವ. ಅದು ಮನೆ ಬಂದ ಅವಳು ಟಯರ್ಡ್ ಆಗಿದ್ಲು, ನಾನು ಟಯರ್ಡ್ ಆಗಿದ್ದೆ. ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ನಿದ್ದೆ ಮಾಡಿರ್ಲಿಲ್ಲ ನಾವು, ಅದಕ್ಕೋಸ್ಕರ ಬೇಗ ಮಲ್ಕೊಂಡ್ಬಿಟ್ಟು ನಿನ್ನೆ ವ್ಲಾಗ್ನ ಎಂಡ್ ಮಾಡಕ್ಕೆ ಆಗ್ಲಿಲ್ಲ. ಅದಕ್ಕೋಸ್ಕರ ಇವಾಗ ಎಂಡ್ ಮಾಡೋಣ ಅಂತ ಬಂದಿದ್ದೀವಿ. ಹಾ, ಏನ್ ಹೇಳ್ತೀರ ಇದಕ್ಕೆ?
ಅದೇ <laughs> ಅಷ್ಟೇ ಗೈಸ್, ಏನಿಲ್ಲ, ಅದೇ ಎಂಡ್ ಮಾಡಿರಲಿಲ್ಲ, ಎಂಡ್ ಮಾಡಬೇಕು ಅಂತ ಹೇಳಿ. ಸೊ ನಾನೇ ಜಾಸ್ತಿ ವ್ಲಾಗಲ್ಲಿ ಕಾಣಿಸ್ಕೊಂಡಿದ್ನಲ್ವ, ಅದಕ್ಕೆ ಒಂದು ಸ್ವಲ್ಪ
ಅದಕ್ಕೆ ಲಾಸ್ಟಾಗಿ ಎಂಡಿಂಗ್ ಟೈಮಲ್ಲಿ ನನ್ಬಿಟ್ಟು ಒಳ್ಳೆ ಎಂಡ್ ಮಾಡ್ಬಿಡು ನೀನೇ ಅಂತ.
ಅದು ಅಲ್ಲದೆ ನನ್ನ ಮುಖ ಬೇರೆ ತೊಳೆದಿಲ್ಲ, ಎದ್ಬಿಟ್ಟು ಹೆಂಗಿದ್ದೀನಿ ಹಂಗೆ ಇದ್ದೀನಿ. ಇವಾಗ ಜಸ್ಟ್ ನಾಷ್ಟ ಮಾಡಾಯಿತು, ಚಿತ್ರಾನ್ನ ಮಾಡಿದ್ದೆ, ತಿಂದೆ. ಸೊ ಇವಾಗ ಅಂಬಿಗೂ ನಾಷ್ಟ ತಿಂದು.
ಓಕೆ, ಅದು ಏನ್ ಹೇಳುತ್ತಾರೆ ಲಾಸ್ಟ್ ಹೇಳಕ್ ಬರಲ್ಲ ನಂಗೆ.
ಅದೇ ಗೈಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಸೊ ಅಂಬಿಕಾವ್ಯ ಯೂಟ್ಯೂಬ್ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಬಾಯ್.
ಹೇಳ್ತೀರಲ್ಲ ಚೆನ್ನಾಗೇನೆ.
ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತೀನಿ, ಅದು ಅನ್ನಕ್ ಬರಲ್ಲ, ಏನೋ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ, Bye.
ಹ್ಞೂ ಅಷ್ಟೇ guys, bye, see you.